ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Renault Kwid single owner ಗಾಡಿ, ಎರಡು ಸಾವಿರದ ಹತ್ತೊಂಬತ್ತು ಮಾಡಲು, ಇಪ್ಪತ್ತು ರಿಜಿಸ್ಟ್ರೇಷನ್ ಆಗಿರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ ನೀವು ವೀಕ್ಷಕರೇ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಯೂಟ್ಯೂಬ್ ಬಂದ್ಬಿಟ್ಟು Raj Fort City, F O R T Fort City, Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಹುಡುಕಿದ್ರೆ ನಿಮಗೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇನ್ನು ಆ, ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ. ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. Renault Kwid ಅದು?
ಹಾಂ, Renault Kwid ರೀ.
ಯಾವ್ದು ಮಾಡಲ್ ಸರ್ ಅದು?
ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ರಿಜಿಸ್ಟ್ರೇಷನ್ ರೀ.
Okay, owner sir?
Single owner.
Okay, ಎಷ್ಟು ಓಡಿದೆ ಗಾಡಿ?
ಐವತ್ತೇಳು ಸಾವಿರ ರನ್ ಆಗಿದೆ ರೀ.
ಎಲ್ಲ ಫುಲ್ ಶೋರೂಮ್ ಸರ್ವಿಸಾ?
ಹಾಂ, ಶೋರೂಮ್ ಸರ್ವಿಸ್.
ಓಕೆ, ಗಾಡಿಯಲ್ಲಿ ಫೈನಾನ್ಸ್ ಏನಾದರೂ ಹಾಕ್ಸಿದ್ರಾ ಸರ್?
ಹಾಕ್ಸಿದ್ವಿ, ಎಲ್ಲ ಕ್ಲಿಯರ್ ಆಗಿದೆ ರೀ. ಎನ್ ಒ ಸಿ ರೆಡಿ ಇದೆ.
ಓಕೆ, ಅಂದರೆ ಎನ್ ಒ ಸಿ ಎಲ್ಲ ಅಪ್ಲೈ ಮಾಡಿದ್ರಾ?
ಎಲ್ಲ ಬಂದಿದೆ N O C.
Okay okay ಈಗ ಗಾಡಿಯಲ್ಲಿ ಡಾಕ್ಯುಮೆಂಟ್ಸ್, ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಹ್ಞೂ, ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ ರೀ.
ಓಕೆ, ಏನು ತೊಗೊಳೋರು ಕಟ್ಕೊಡ್ತೀರಾ?
ಹ್ಞೂ, ರೇಟ್ ಮೇಲೆ ಡಿಪೆಂಡ್ ಸರ್ ಅದು.
ಹಾಂ ಹಾಂ
ಹ್ಞೂ, ಅದು ರೇಟ್ ಮೇಲೆ ಅವ್ರಿಗೆ ತಗೊಳೋದ, ಅವ್ರು ಕಟ್ಟೋದ, ನಾವು ಕೊಡೋದ ಅಂತ ರೇಟ್ ಮೇಲೆ ಮಾತಾಡೋಣ.
ಓಕೆ, ಗಾಡಿ ಹ್ಞೂ ಓಕೆ, ಗಾಡೀಲಿ ಟೈರೆಲ್ಲ ಹೆಂಗಿದೆ ಸರ್ ಈಗ?
ಟೈರೆಲ್ಲ ಒಂದು ಸೆವೆಂಟಿ ಪರ್ಸೆಂಟ್ ಇದಾವೆ ರೀ.
ಓಕೆ.
ನಾಲ್ಕು ನಾಲ್ಕು ಒಂದೇ ಯೂನಿಫಾರ್ಮ್ ಇದಾವೆ.
ಹಾಂ.
Seventy percent.
Okay, ಗಾಡಿ ಏನು ಡೆಂಟು ಸ್ಕ್ರಾಚ್ ಆ ಥರ ಏನಾಗಿಲ್ಲಲ್ಲ?
ಇಲ್ಲ ರೀ, ಸ್ಕ್ರಾಚ್ ಒಂದು ಸಣ್ಣದು ಆ ಕಡೆ ಲೆಫ್ಟ್ ಸೈಡ್ ಒಂದು ಸ್ವಲ್ಪ ಇದೆ.
ಹಾಂ.
ಸಣ್ಣ ಸಣ್ಣದು ಅಷ್ಟೇ.
ಹ್ಞೂ.
ಅದು ಬಿಟ್ಟರೆ ಇನ್ನೆಲ್ಲಿ ಡೆಂಟ್ ಇಲ್ಲ. ಫ್ರಂಟ್ ಗ್ಲಾಸ್ ಒಂದು ಸ್ವಲ್ಪ ಕ್ರಾಕ್ ಇದೆ ಕೆಳಗಡೆ.
ಗ್ಲಾಸ್ ಮುಂದ್ಗಡೆದಾ?
ಹ್ಞೂ, ಮುಂದ್ಗಡೆ ಕಲ್ಲು ಬಡಿದು ಮುಂದ್ಗಡೆ ಸ್ವಲ್ಪ ಕೆಳಗಡೆ ವೈಫರ್ ಹತ್ರ, ಆ ವೈಫರ್ನಾಗೆ ಅದೇ ವೈಫರ್ ಹೆಂಗಿದೆ ಹಂಗೆ ಇದೆ, ಅದು ಕಾಣೋದಿಲ್ಲ ಅಷ್ಟೇ.
ಹ್ಞೂ. ಹಾಂ.
ಚೇಂಜ್ ಮಾಡಿಸ್ತಿದ್ದೆ ಅದು.
ಹ್ಞೂ.
ಅದು ಶೋರೂಮ್ ಹಿಸ್ಟ್ರಿಯಲ್ಲಿ ಮತ್ತೆ ಗ್ಲಾಸ್ ಚೇಂಜಸ್ ಅಂತ ಆಮೇಲೆ ಒರಿಜಿನಲ್ ಅಲ್ಲ, ಅದರಿಂದ ಏನು ತೊಂದರೆ ಇಲ್ಲ.
ಹ್ಞೂ. ಓಕೆ.
ಆಮೇಲೆ ಅದು ಸ್ವಲ್ಪ ಹೊರಗಡೆ ಅಷ್ಟೇ ಬಂದಿದೆ ರೀ, ಒಳಗಡೆ ಇಲ್ಲ.
ಹಾಂ ಹಾಂ ಹಾಂ.
ಹಂಗಾಗಿ ಮಾಡಿಸಿಲ್ಲ.
ಓಕೆ, ಈಗ ಗಾಡಿ ಎಲ್ಲ ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆಯಾ? ಸೆಲ್ಫ್ ಎಲ್ಲ?
ಚೆನ್ನಾಗಿದೆ ಚೆನ್ನಾಗಿದೆ, ಒರಿಜಿನಾಲಿಟಿ ಇದೆ ಗಾಡಿ.
ಏನು ತೊಗೊಳೋರು ಖರ್ಚಿಲ್ಲ?
ಖರ್ಚು ಒಂದು ರೂಪಾಯಿ ಖರ್ಚಿಲ್ಲ ಸರ್.
ಹ್ಞೂ. ಓಕೆ, ಎಲ್ಲಿ ಸರ್ ಅದು ಗಾಡಿದು?
ನಮ್ಮ Davangere ಡಿಸ್ಟಿಕ್, ಹರಿಹರ ತಾಲೂಕು, ನಂದಿ ತವರಿ ಅಂತ ಬರುತ್ತೆ, ಶಿವಮೊಗ್ಗ ಹೈವೇ ಪಕ್ಕದಲ್ಲೇ ಬರುತ್ತೆ.
ಹಾಂ. ಎಷ್ಟಾಗುತ್ತೆ ಹರಿಹರಿಂದ?
ಹರಿಹರದಿಂದ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ನಾನು ಮೂರು ಇಪ್ಪತ್ತೈದು ಹೇಳಿದ್ದು ಸರ್. ಅದರಲ್ಲಿ
ಹಾಂ.
ಹ್ಮ್, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ರೀ.
ಓಕೆ, ಅಂದರೆ ಇನ್ಸೂರೆನ್ಸ್ ಈಗ ಪ್ರೆಸೆಂಟ್ ಇಲ್ಲ, ಅಲ್ಲಿ ಬಂದಾಗ ಏನಾದರೂ ಹೆಚ್ಚು ಕಮ್ಮಿ ಆಗುತ್ತೆ.
ಪ್ರೆಸೆಂಟ್ ಆಗುತ್ತೆ ಸರ್, ಆಗುತ್ತೆ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿಲ್ಲ ಸರ್?
ಹಾಂ, ಇದೆ ಹಾಕಿರಿ.
ಸರಿ ಸರ್. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ಸ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋ ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಹುಡುಕಿದ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು, ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗಳಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರ್ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.